ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮ್ಯೂಚುವಲ್ ಫಂಡ್ ನಾಳೆಯಿಂದ ಓಪನ್ ಆಗ್ತಾ ಇದೆ. ಜೊತೆಗೆ ನಾವು ತುಂಬಾ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರೋದು ಏನಂತಂದ್ರೆ, ಇಲ್ಲಿ ಕಡಿಮೆ ರಿಸ್ಕ್ ಅಲ್ಲಿ ಹೆಚ್ಚು ರಿಟರ್ನ್ಸ್ ಅನ್ನ ಪಡ್ಕೊಳ್ಳುವಂತ ಅವಕಾಶ ಇರುವಂತ ಫಂಡ್ ಆಗಿರುತ್ತೆ ಇದು. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಫಂಡ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ಆಸ್ ಎ ಎಜುಕೇಶನಲ್ ಪರ್ಪಸ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಇದರ ಬಗ್ಗೆ ತಿಳ್ಕೊಳ್ಳಿ, ಆನಂತರ ನೀವು ಕೂಡ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಅನ್ನ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಎಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಾನು ಅವಾಗ್ಲೇ ಹೇಳ್ದೆ ಮ್ಯೂಚುವಲ್ ಫಂಡ್ ಅಂತ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಇತ್ತೀಚೆಗಂತೂ ತುಂಬಾನೇ ಸುಲಭ ಆಗಿದೆ. ಹಲವಾರು ಕಂಪನೀಸ್ ಮ್ಯೂಚುವಲ್ ಫಂಡ್ಸ್ ಆಫರ್ ಮಾಡ್ತವೆ. ಹಾಗೆ ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ತಲೆನೋವು ಇರೋದಿಲ್ಲ. ನೀವು ಮಾಡ್ಬೇಕಾಗಿರೋದೇನಂತಂದ್ರೆ, ಮಾರ್ಕೆಟ್ಸ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಆದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಜಸ್ಟ್ ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು. ಕೆಲವು ಸಲ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಾಗ ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ಬೋದು, ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋ ಕೂಡ. ಅಂತ ಸಂದರ್ಭದಲ್ಲಿ ಭಯ ಪಡದೆ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡದೆ ಅಥವಾ ಎಸ್ ಐ ಪಿ ಅನ್ನ ಸ್ಟಾಪ್ ಮಾಡದೆ ಕಂಟಿನ್ಯೂ ಮಾಡಬೇಕು. ಜೊತೆಗೆ ಯಾರಿಗೆಲ್ಲ ಡೈರೆಕ್ಟ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಭಯ ಇದೆಯೋ, ಜೊತೆಗೆ ಕಂಪನಿಗಳನ್ನ ಸ್ಟಡಿ ಮಾಡೋದಕ್ಕೆ ಗೊತ್ತಿಲ್ವೋ ಅಂತವರು ಖಂಡಿತ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ. ಯಾಕೆಂತಂದ್ರೆ ಇಲ್ಲಿ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಅವ್ರಗಳ ಕೆಲಸನೇ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು. ನೀವು ಇನ್ವೆಸ್ಟ್ ಮಾಡಿದ ಹಣವನ್ನ ಬೇರೆ ಬೇರೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅದರಲ್ಲಿ ಬಂದಂತ ರಿಟರ್ನ್ಸ್ ಅನ್ನ ನಿಮ್ಗೆ ಕೊಡ್ತಾರೆ. ಜೊತೆಗೆ ಅವರೊಂದಷ್ಟು ಕಮಿಷನ್ ತಗೊಳ್ತಾರೆ. ನಿಮ್ಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ. ಕಂಪನಿಯನ್ನ ಸ್ಟಡಿ ಮಾಡಬೇಕು, ಆ ಕಂಪನಿಯ ರಿಸಲ್ಟ್ ಬಂದಾಗ ರಿಸಲ್ಟ್ ಹೇಗಿದೆ ನೋಡ್ಕೊಳ್ಬೇಕು, ಕಂಪನಿ ಮ್ಯಾನೇಜ್ಮೆಂಟ್ ಏನ್ ಹೇಳ್ತು ಅಂತ ನೋಡ್ಕೊಳ್ಬೇಕು, ಇದೇನು ಟೆನ್ಷನ್ ಇರೋದಿಲ್ಲ. ಅದೆಲ್ಲವನ್ನು ಕೂಡ ಫಂಡ್ ಮ್ಯಾನೇಜರ್ಸ್ ಮಾಡ್ಕೊಳ್ತಾರೆ ನಿಮ್ಮ ಪರವಾಗಿ. So tension free investment. But ನಿಮ್ಗೆ ತಾಳ್ಮೆ ಇರಬೇಕು, ಜೊತೆಗೆ ಕನ್ವಿಕ್ಷನ್ ಇರಬೇಕು, ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನುವಂತ ಕನ್ವಿಕ್ಷನ್ ಇರಬೇಕು. ಆಗ ಮಾತ್ರ ನಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗಲಿಕ್ಕೆ ಸಾಧ್ಯ. ಜೊತೆಗೆ ಮ್ಯೂಚುವಲ್ ಫಂಡ್ಸ್ ವಿಚಾರದಲ್ಲಿ ನಾವು ನೋಡೋದಾದ್ರೆ various types of mutual funds ಇದೆ. ನೋಡಬಹುದು, three types of mutual funds ಅನ್ನು ನೋಡಿದ್ರೆ, ಮೊದಲಿಗೆ ಈಕ್ವಿಟಿ ಫಂಡ್ಸ್ ಅಂದ್ರೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡುವಂತವು. ನಂತರ ಡೆಟ್ ಫಂಡ್ಸ್, ಡೆಟ್ ಸೆಕ್ಯೂರಿಟೀಸ್ ಅಲ್ಲಿ ಅಂದ್ರೆ ಬಾಂಡ್ಸ್ ಅಲ್ಲಿ, ಕಾರ್ಪೊರೇಟ್ ಡೆಟ್ ಸೆಕ್ಯೂರಿಟೀಸ್ ಅಲ್ಲಿ, ಇನ್ನಿತರೆ ಮನಿ ಮಾರ್ಕೆಟ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅವುಗಳನ್ನ ಡೆಟ್ ಫಂಡ್ಸ್ ಅಂತಾರೆ. ನಂತರ ಹೈಬ್ರಿಡ್ ಫಂಡ್ಸ್, ಇಲ್ಲಿ ಒಂದಷ್ಟು ಈಕ್ವಿಟೀಸ್ ಹೋಗುತ್ತೆ, ಇನ್ನೊಂದಷ್ಟು ಡೆಟ್ ಫಂಡ್ಸ್ ಹೋಗುತ್ತೆ, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಅನ್ನ ಬಳಸ್ತಾರೆ. ಇಲ್ಲಿ ನೋಡಬಹುದು, engage in more than one asset, equity, debt, other types of assets ಎಲ್ಲ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಅದು ಹೈಬ್ರಿಡ್ ಫಂಡ್ಸ್ ಆಗಿರುತ್ತೆ. ಇನ್ನು ನೀವು ಈಕ್ವಿಟಿ ಫಂಡ್ಸ್ ಗೆ ಬಂದ್ರೆ ಇಲ್ಲಿ ಬೇರೆ ಬೇರೆ ರೀತಿಯ ಫಂಡ್ಸ್ ಇದೆ. Direct funds, passive funds, thematic funds, ಈ ರೀತಿ ಬೇರೆ ಬೇರೆ ಈಕ್ವಿಟಿ ಫಂಡ್ಸ್ ಕೂಡ ಇದ್ದಾವೆ. ನಾವಿವತ್ತು ಮಾತಾಡ್ತಿರೋದು ಎಸ್ಪೆಷಲಿ ಒಂದು ಇಂಡೆಕ್ಸ್ ಫಂಡ್ ಬಗ್ಗೆ. ನಾವು ಇಂಡೆಕ್ಸ್ ಗಳನ್ನ ನೋಡ್ತೀವಲ್ಲ, ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ನೋಡ್ತೀವಿ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ನೋಡ್ತೀವಿ, Nifty hundred, Nifty five hundred, Sensex thirty, ಈ ರೀತಿ ವೇರಿಯಸ್ ಇಂಡೈಸಸ್ ಗಳನ್ನ ನೋಡ್ತೀವಿ. ಆ ಇಂಡೈಸಸ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಅಂದ್ರೆ ಆ ಇಂಡೈಸ್ ಅಲ್ಲಿ ವೇಟೇಜ್ ಎಷ್ಟಿದೆ ಪರ್ಟಿಕ್ಯುಲರ್ ಸ್ಟಾಕ್ ಗೆ, ಅದಕ್ಕೆ ತಕ್ಕಂತ ವೇಟೇಜ್ ಅನ್ನ ಕೊಟ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಜೊತೆಗೆ ಇನ್ ಕೇಸ್ ಇಂಡೈಸಸ್ ಗಳಲ್ಲಿ ಬದಲಾವಣೆ ಆದಾಗ ಇನ್ ಕೇಸ್ ಯಾವ್ದೋ ಒಂದು ಸ್ಟಾಕ್ ಹೊಸದಾಗಿ ಇನ್ಕ್ಲೂಡ್ ಆಯ್ತು, ಇನ್ನೊಂದು ಸ್ಟಾಕ್ ಎಕ್ಸ್ಕ್ಲೂಡ್ ಆಯ್ತು ಅಂದ್ರೆ ಎಕ್ಸ್ಕ್ಲೂಡ್ ಆದಂತ ಸ್ಟಾಕ್ ಹಣವನ್ನ ತೆಗೆದು ಇನ್ಕ್ಲೂಡ್ ಆದಂತ ಸ್ಟಾಕ್ ಗೆ ಹಾಕ್ತಾರೆ. ಅಂದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ ಚೇಂಜಸ್ ನಡೀತಾ ಇರುತ್ತೆ, ಅದಕ್ಕೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅಥವಾ ಇವುಗಳನ್ನ ಪ್ಯಾಸಿವ್ ಫಂಡ್ಸ್ ಅಂತ ಕೂಡ ಕರೀತಾರೆ, ಇಂಡೆಕ್ಸ್ ಫಂಡ್ ಅಥವಾ ಪ್ಯಾಸಿವ್ ಫಂಡ್ಸ್ ಅಂತ ಕೂಡ ಕರೀತಾರೆ ಇವುಗಳನ್ನ. ಇಲ್ಲಿ ಡೈವರ್ಸಿಫಿಕೇಶನ್ ಕೂಡ ಇರುತ್ತೆ. ಯಾಕೆಂತಂದ್ರೆ ಯಾವ್ದೋ ಒಂದು ಇಂಡೆಕ್ಸ್ ಅಂದ್ರೆ ಯಾವ್ದೋ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಶೇರ್ ಮಾತ್ರ ಇರೋದಿಲ್ಲ, ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುವಂತ ಶೇರ್ಗಳಿರ್ತವೆ. ಹಾಗಾಗಿ ನಿಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫೈಡ್ ಕೂಡ ಆಗಿರುತ್ತೆ. ಜೊತೆಗೆ ಪ್ರತಿ ಆರು ತಿಂಗಳಿಗೊಮ್ಮೆ ರಿವ್ಯೂ ಕೂಡ ಮಾಡೋದ್ರಿಂದ ಆ ರಿವ್ಯೂಸ್ಗೆ ತಕ್ಕಂತೆ ಬದಲಾವಣೆಗಳು ಕೂಡ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒಂದು ಹೊಸ ಇಂಡೆಕ್ಸ್ ಫಂಡ್ ನಾಳೆಯಿಂದ ಓಪನ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗಾದ್ರೆ ಅದು ಯಾವುದು ಅಂತ ನೋಡೋದಾದ್ರೆ ನೋಡ್ಬೋದು, Motilal Oswal Mutual Funds to launch fund that covers one thousand stocks. ಅಂದ್ರೆ ಒಂದು ಸಾವಿರ ಸ್ಟಾಕ್ ಗಳನ್ನ ಕವರ್ ಮಾಡುವಂತ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮ್ ಅನ್ನ ಮೋತಿಲಾಲ್ ಓಸ್ವಾಲ್ ಅವರು ಲಾಂಚ್ ಮಾಡ್ತಾ ಇದ್ದಾರೆ. ನೋಡಬಹುದು, Motilal Oswal Mutual Fund is launching a new equity scheme that tracks the B S E one thousand index. B S E one thousand index ಅನ್ನ ಟ್ರ್ಯಾಕ್ ಮಾಡುತ್ತೆ ಇದು. ಅಂದ್ರೆ ಆ B S E one thousand index ಅಲ್ಲಿ ಇರುವಂತಹ ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ನೋಡಬಹುದು, comprising the top one thousand listed companies in India. ಇಂಡಿಯಾದ ಟಾಪ್ ಒನ್ ತೌಸಂಡ್ ಕಂಪನೀಸ್ ಏನಿದಾವೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅಂದ್ರೆ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಮೇಲಿಂದ ಕೆಳಗಡೆ ಬಂದ್ರೆ ಟಾಪ್ ಒನ್ ತೌಸಂಡ್ ಏನಿರುತ್ತೆ ಆ ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಇರುತ್ತೆ. ಜೊತೆಗೆ ಇಲ್ಲಿ ವೈಟೇಜ್ ಇರುತ್ತೆ, ಯಾವ್ದೋ ಸ್ಟಾಕ್ ಗೆ ಹೆಚ್ಚು ಇನ್ನೊಂದ್ ಯಾವ್ದೋ ಸ್ಟಾಕ್ ಗೆ ಕಡಿಮೆ ಅಂತಲ್ಲ. ಆ B S E one thousand index ಅಲ್ಲಿ ಪರ್ಟಿಕ್ಯುಲರ್ ಸ್ಟಾಕ್ ಗೆ ಎಷ್ಟು ವೈಟೇಜ್ ಇದೆಯೋ ಅಷ್ಟೇ ವೈಟೇಜ್ ಅನ್ನ ಪ್ರತಿ ಸ್ಟಾಕ್ ಕೂಡ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಸ್ಟಾಕ್ ಗೆ ಸೆವೆನ್ ಪರ್ಸೆಂಟ್ ವೈಟೇಜ್ ಇದೆ ಅಂದ್ರೆ ಅಲ್ಲಿ ಸೆವೆನ್ ಪರ್ಸೆಂಟ್ ಅಷ್ಟೇ ಇನ್ವೆಸ್ಟ್ ಮಾಡ್ತಾರೆ. ಅಂದ್ರೆ ಇನ್ ಕೇಸ್ ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಜಸ್ಟ್ ಉದಾಹರಣೆಗೆ ತಗೊಳ್ತಾ ಇದ್ದೀನಿ. ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಸೆವೆನ್ ಪರ್ಸೆಂಟ್ ವೈಟೇಜ್ ಇರುವಂತಹ ಸ್ಟಾಕ್ ಗೆ ಸೆವೆನ್ ರುಪೀಸ್ ಹೋಗುತ್ತೆ. ಇನ್ನೊಂದು ಯಾವ್ದೋ ಸ್ಟಾಕ್ ಗೆ ಫೈವ್ ಪರ್ಸೆಂಟ್ ವೈಟೇಜ್ ಇರ್ಬೋದು, ಅಲ್ಲಿಗೆ ಫೈವ್ ರುಪೀಸ್ ಹೋಗುತ್ತೆ. ಇನ್ನೊಂದು ಯಾವ್ದೋ ಸ್ಟಾಕ್ ಗೆ ಜಸ್ಟ್ ಹಾಫ್ ಪರ್ಸೆಂಟ್ ವೇಟೇಜ್ ಇರ್ಬೋದು, ಅಲ್ಲಿ ಫಿಫ್ಟಿ ಪೈಸೆ ಹೋಗುತ್ತೆ. ಈ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಡಿವೈಡ್ ಆಗುತ್ತೆ. ಹಾಗೆ ನೀವು ಕೇಳಬಹುದು, ನಾವು ಬರೀ one thousand five hundred rupees ಮಾಡ್ತೀವಿ ಅಂದಾಗ ಅದ್ ಹೆಂಗೆ ಅಲ್ಲಿಗೆ ಡಿವೈಡ್ ಮಾಡ್ತಾರೆ ಅಂತ. ನಿಮ್ಮಂತ ಸಾವಿರಾರು ಜನ ಇನ್ವೆಸ್ಟ್ ಮಾಡ್ತಾರೆ, ನೀವೊಬ್ರೇ ಅಂತ ಏನಲ್ಲ. ಎಲ್ಲವನ್ನು ಸೇರಿಸಿ ಆ ವೈಟೇಜ್ ಎಷ್ಟಿರುತ್ತೆ ಅಷ್ಟು ವೈಟೇಜ್ ಅನ್ನ ಆ ಪರ್ಟಿಕ್ಯುಲರ್ ಸ್ಟಾಕ್ ಗೆ ಕೊಡ್ತಾರೆ ಪೋರ್ಟ್ಫೋಲಿಯೋದಲ್ಲಿ. ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ನೋಡಬಹುದು, making it one of the most diversified equity indices in the country. ಇದು one of the most diversified equity indices ಆಗುತ್ತೆ ನಮ್ಮ ದೇಶದಲ್ಲಿ. ಯಾಕೆಂದ್ರೆ ಒಂದು ಸಾವಿರ ಷೇರುಗಳನ್ನ ಒಳಗೊಂಡಿರುತ್ತೆ. ಜೊತೆಗೆ ನೀವು ಒನ್ ತೌಸಂಡ್ ರುಪೀಸ್ ಇನ್ವೆಸ್ಟ್ ಮಾಡಿದ್ರು ಕೂಡ ಆ ಒಂದು ಸಾವಿರ ಷೇರುಗಳಲ್ಲಿ ಡಿವೈಡ್ ಆಗೋಗುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್. ಸೊ ಫುಲ್ಲಿ ಡೈವರ್ಸಿಫೈಡ್ ಆಗಿರುತ್ತೆ, ಯಾವ್ದೋ ಒಂದು ಸೆಕ್ಟರ್ಗೆ ಅಥವಾ ಒಂದು ಸ್ಟಾಕ್ಗೆ ಸೀಮಿತ ಆಗಿರೋದಿಲ್ಲ. ಹಾಗಾಗಿ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ, ರಿಸ್ಕ್ ಕಡಿಮೆ ಇರುತ್ತೆ, ಯಾಕೆಂದ್ರೆ ಇದು ಇಂಡೆಕ್ಸ್ ಫಂಡ್ ಆಗಿರೋದ್ರಿಂದ ಒಂದು. ಎರಡನೇದು ಫಂಡ್ ಮ್ಯಾನೇಜರ್ಸ್ ಇರ್ತಾರೆ ಮ್ಯಾನೇಜ್ ಮಾಡ್ಲಿಕ್ಕೆ, ಸೊ ನಿಮಗೆ ತಲೆನೋವು ಕಡಿಮೆ ಇರುತ್ತೆ. ಜೊತೆಗೆ ಒಂದು ಸಾವಿರ ಷೇರುಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಿವೈಡ್ ಆಗೋದ್ರಿಂದ ರಿಟರ್ನ್ಸ್ ನ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ಕೂಡ ನಾನು ಬರ್ತೀನಿ, ಇನ್ನೂ ಒಂದಷ್ಟು ವಿಚಾರಗಳಿದೆ. ನೋಡಬಹುದು, New fund of N F O ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಹೊಸ ಮ್ಯೂಚುವಲ್ ಫಂಡ್ಸ್ ಸ್ಕೀಮ್ ಅನ್ನ ಲಾಂಚ್ ಮಾಡುವಾಗ ಇದನ್ನ ಎನ್ ಎಫ್ ಒ ಅಂತ ಕರೀತಾರೆ. ಹೇಗೆ ನಾವು ಹೊಸ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುವಾಗ I P O ಅಂತ ಕರಿತೀವೋ, ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ, ಇದನ್ನ ಎನ್ ಎಫ್ ಒ ಅಂತ ಕರೀತಾರೆ, New Fund Offer ಅಂತ. For the Motilal Oswal B S E one thousand index fund will open on June five and close on June nineteen. June ಐದಕ್ಕೆ ಓಪನ್ ಆಗುತ್ತೆ. ಯಾರು ಬೇಕಾದ್ರೂ ಸ್ಟಾರ್ಟ್ ಮಾಡಬಹುದು. ಜೂನ್ ಹತ್ತೊಂಬತ್ತರವರೆಗೂ ಓಪನ್ ಇರುತ್ತೆ ಈ ಫಂಡ್. ಸೊ ನೋಡಬಹುದು, What's on offer? Passive funds such as index funds mimic a benchmark by replicating the performance of specific market index. ನಾನು ಬಿಗಿನಿಂಗ್ ಅಲ್ಲಿ ಹೇಳಿದ್ನಲ್ಲ, ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಆಗ್ಬೋದು, two hundred index, five hundred index ಹೇಗಿರುತ್ತೆ ಅದನ್ನ ಮಿಮಿಕ್ ಮಾಡ್ತಾರೆ. ಅಂದ್ರೆ ಅದರ ವೈಟೇಜ್ ಎಷ್ಟಿರುತ್ತೋ ಅಷ್ಟು ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೊಳ್ತಾ ಹೋಗ್ತಾರೆ ಇಲ್ಲಿ. ಹಾಗೆ ಈ B S E one thousand index fund ಏನಿದೆ, ಇದು ಇಂಡಿಯಾಸ್ ಬ್ರಾಡೆಸ್ಟ್ ಈಕ್ವಿಟಿ ಇಂಡೆಕ್ಸ್ ಆಗುತ್ತೆ. ದೊಡ್ಡ ಮಟ್ಟದ ಫಂಡ್ ಆಗುತ್ತೆ. ಇದರಲ್ಲಿ ಎಲ್ಲ ಕಂಪನೀಸ್ ಬರ್ತವೆ. ಒನ್ ತೌಸಂಡ್ ಲಿಸ್ಟೆಡ್ ಕಂಪನೀಸ್ ಅಂದ್ರೆ across large cap, mid cap, small cap, even micro caps ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಹಾಗೆ ಈ ಒನ್ ತೌಸಂಡ್ ಕಂಪನೀಸ್ ಏನಿದೆ, on the basis of market cap ಇವುಗಳನ್ನ ತಗೊಳ್ತಾರೆ. ಟೋಟಲ್ ಮಾರ್ಕೆಟ್ ಕ್ಯಾಪ್ ಏನಿದೆ, ಟಾಪ್ ಒನ್ ತೌಸಂಡ್ ಕಂಪನಿಗಳನ್ನ ತಗೊಳ್ತಾರೆ. ಜೊತೆಗೆ ಸೆಮಿ ಆನ್ಯುಯಲಿ, ಅಂದ್ರೆ ನಾನು ಅವಾಗ್ಲೇ ಹೇಳಿದ್ನಲ್ಲ, ಪ್ರತಿ ಆರು ತಿಂಗಳಿಗೆ ಒಂದ್ಸಲ ಇದನ್ನ ರೀಕಾನ್ಸ್ಟಿಟ್ಯೂಟ್ ಕೂಡ ಮಾಡ್ತಾ ಇರ್ತಾರೆ. ಅಲ್ಲಿ ಕೆಲವೊಂದು ಅಡಿಷನ್ಸ್ ಆಗ್ಬೋದು, ಕೆಲವೊಂದು ಡಿಲೀಷನ್ಸ್ ಆಗ್ಬೋದು, ನಡೀತಾ ಇರುತ್ತೆ. ಹಾಗೆ ನೋಡಬಹುದು, B S E one thousand index is big beautiful. Industry coverage ನೋಡಬಹುದು. ಈ B S E one thousand index ಏನಿದೆ, ನೂರ ಐವತ್ತೊಂಬತ್ತು ಇಂಡಸ್ಟ್ರೀಸ್ ಅನ್ನ ಕವರ್ ಮಾಡ್ತಾ ಇದೆ. Out of one eighty three ನಲ್ಲಿ ನೂರ ಐವತ್ತೊಂಬತ್ತು ಇಂಡಸ್ಟ್ರೀಸ್ ಕವರ್ ಆಗುತ್ತೆ. ಅಂದ್ರೆ eighty seven percent of the industries cover ಆಗ್ಬಿಡುತ್ತೆ ಈ ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ. ಅಂದ್ರೆ ಇಲ್ಲಿ ಮಿಸ್ ಆಗುವಂತ ಸೆಕ್ಟರ್ಸ್ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಒಂದಷ್ಟು ಇನ್ವೆಸ್ಟ್ಮೆಂಟ್ ಇದ್ದೇ ಇರುತ್ತೆ. ಹಾಗೆ B S E next five hundred index ಏನಿದೆ, ಇದು ಸೆವೆಂಟಿ ಟೂ ಪರ್ಸೆಂಟ್ ಇಂಡಸ್ಟ್ರೀಸ್ ಅನ್ನ ಕವರ್ ಮಾಡುತ್ತೆ. ಇದಕ್ಕಿಂತ ಜಾಸ್ತಿ ಏನಿದೆ, ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗುತ್ತೆ B S E one thousand index. ಹಾಗೆ B S E small cap index fifty four percent industries ಅನ್ನ ಕವರ್ ಮಾಡುತ್ತೆ. One fifty index thirty nine percent ಇದೆ. Large cap T M C index ಏನಿದೆ, ಅದು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಕವರ್ ಆಗುತ್ತೆ. ಬಟ್ ಇವುಗಳಿಗೆಲ್ಲಕ್ಕೂ ಹೋಲಿಸಿದ್ರೆ B S E one thousand index majority industries ಅಲ್ಲಿ ಅಥವಾ ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತೆ ನೋಡಬಹುದು. ಅಂದ್ರೆ ಯಾವುದೇ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಇನ್ನು ಬೇರೆ ಯಾವುದೋ ಸೆಕ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಅಲ್ಲಿ ಮ್ಯಾಚ್ ಆಗ್ಬಿಡುತ್ತೆ ರಿಟರ್ನ್ಸ್. ಹಾಗಾಗಿ ಒಂದಷ್ಟು ರಿಸ್ಕ್ ಕೂಡ ನಮ್ಗೆ ಕಡಿಮೆ ಆಗುತ್ತೆ. ಇನ್ನು ಮಾರ್ಕೆಟ್ ಕ್ಯಾಪ್ ಕವರೇಜ್ ನೋಡಬಹುದು. Almost ninety four percent market cap cover ಆಗ್ಬಿಡುತ್ತೆ B S E one thousand index ಅಲ್ಲಿ. ಯಾಕಂದ್ರೆ ಟಾಪ್ ಒನ್ ತೌಸಂಡ್ ಕಂಪನೀಸ್ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರೋ, ಕೆಳಗಡೆ ಹೋಗ್ತಾ ಹೋಗ್ತಾ ಸಣ್ಣ ಸಣ್ಣ ಕಂಪನಿ ಇರ್ತವೆ. Ninety four percent market cap coverage ಮಾಡುತ್ತೆ. ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ನೋಡಬಹುದು, ಫಾರ್ಟಿ ಫೋರ್ ಪರ್ಸೆಂಟ್ ಕವರೇಜ್ ಮಾಡುತ್ತೆ. ಅಂದ್ರೆ ಮೋರ್ ದನ್ ಡಬಲ್ ಇದೆ B S E one thousand market cap. ಇನ್ನು ಈ B S E one thousand index ಏನಿದೆ, ಅದರ ಟಾಪ್ ಟೆನ್ ಸ್ಟಾಕ್ಸ್ ಅನ್ನು ನೋಡೋದು, ಅತಿ ಹೆಚ್ಚು ವೈಟೇಜ್ ಇರುವಂತವು H D F C bank ನೋಡಬಹುದು, seven point five percent weightage ಇದೆ. ಅಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ ಎಕ್ಸಾಂಪಲ್, ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಏಳು ರೂಪಾಯಿ ಐವತ್ತು ಪೈಸೆ H D F C bank ಅಲ್ಲಿ ಇನ್ವೆಸ್ಟ್ ಆಗುತ್ತೆ. I C I C bank ಅಲ್ಲಿ ಐದು ರೂಪಾಯಿ ಇಪ್ಪತ್ತು ಪೈಸೆ ಇನ್ವೆಸ್ಟ್ ಆಗುತ್ತೆ. ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ನಾಲ್ಕು ರೂಪಾಯಿ ತೊಂಬತ್ತು ಪೈಸೆ ಇನ್ವೆಸ್ಟ್ ಆಗುತ್ತೆ.
ಈ ರೀತಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಈ ಫಂಡ್ ಗಳಲ್ಲಿ. ಇನ್ನು Infosys two point eight percent weightage ಇದೆ, Bharti Airtel two point five ಇದೆ, Larsen and Toubro two point two ಇದೆ, I T C two ಇದೆ, T C S one point eight ಇದೆ, Axis Bank one point seven ಇದೆ, State Bank of India one point six ಇದೆ. ಇನ್ನು ಕೆಳಗಡೆ ಹೋಗ್ತಾ ಬಿಲೋ ಒನ್ ಪರ್ಸೆಂಟ್ ಆಗಿ zero point one percent, zero point zero zero one percent ಈ ರೀತಿ ಎಲ್ಲ ಇರುತ್ತೆ. Up to one thousand stock ವರೆಗೂ ಕೂಡ ವೇಟೇಜ್ ಇರುತ್ತೆ. ಹಾಗೆ ಸೆಕ್ಟರ್ಸ್ ನೋಡಬಹುದು. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ twenty nine point eight percent ಇದೆ weightage, consumer discretionary fifteen point four, information technology I T nine point four, energy eight point four, F M C G seven point nine, commodity seven point six, industrial six point six, telecommunication six point four, health care three point two, utilities three point one, services one point nine. ಈ ರೀತಿ ಇಂಡಸ್ಟ್ರೀಸ್ ವೈಸ್ ಕೂಡ ಡಿವೈಡ್ ಆಗಿರುತ್ತೆ ಇನ್ವೆಸ್ಟ್ಮೆಂಟ್. ಹಾಗಾದ್ರೆ ಇಲ್ಲಿ ಏನು ವರ್ಕ್ ಆಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪಾಯಿಂಟ್ಸ್ ಅನ್ನು ಮೆನ್ಷನ್ ಮಾಡಿದ್ದಾರೆ. ಒನ್ ತೌಸಂಡ್ ಸ್ಟಾಕ್ ಫಂಡ್ ಏನಿದೆ, ಇದು ಇನ್ವೆಸ್ಟರ್ಸ್ ಗೆ ಬ್ರಾಡ್ ಎಕ್ಸ್ಪೋಜರ್ ಅನ್ನು ಕೊಡುತ್ತೆ ಇಂಡಿಯನ್ stock market. ನಾವು ಅವಾಗಲೇ ನೋಡಿದಾಗ large, mid, small, micro cap ಎಲ್ಲ ಸ್ಟಾಕ್ ಗಳು ಕೂಡ ಇಲ್ಲಿ ಇನ್ಕ್ಲೂಡ್ ಆಗಿರ್ತವೆ. ಹಾಗೆ ಇನ್ವೆಸ್ಟರ್ ನಾವು ಯಾವ ಸ್ಟಾಕ್ ಅನ್ನು ಚೂಸ್ ಮಾಡಬೇಕು ಅನ್ನುವಂತ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದು just one thousand B S E one thousand index ಅನ್ನ ಫಾಲೋ ಮಾಡೋದ್ರಿಂದ ಅಲ್ಲಿ ಏನ್ ಚೇಂಜಸ್ ಆಗುತ್ತೆ ಅದಕ್ಕೆ ತಕ್ಕಂತೆ ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ಕನ್ವೀನಿಯಂಟ್ ಇರುತ್ತೆ. ಹಾಗೆ ಏನ್ ವರ್ಕ್ ಆಗದೆ ಇರಬಹುದು ಈ ವಿಚಾರಕ್ಕೆ ಬಂದ್ರೆ, ನಾವೀಗ ತಾನೇ ನೋಡಿದಾಗೆ ಇಲ್ಲಿ ವೆಯ್ಟೇಜ್ ಮೆಥಡಾಲಜಿ ಏನಿದೆ ಅದಕ್ಕೆ ತಕ್ಕಂತೆ ಎಸ್ಪೆಷಲಿ ಹೆವಿ ವೆಯ್ಟ್ ಸ್ಟಾಕ್ ಗಳೇನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಕಡಿಮೆ ವೆಯ್ಟ್ ಇರುವಂತಹ ಸ್ಟಾಕ್ ಗಳು ಎಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ದೊಡ್ಡ ಮಟ್ಟದ ಅಪ್ ಆಗೋದಿಲ್ಲ. ಹಾಗೆ small cap, mid cap, micro cap ಶೇರ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ವೆಲ್ ಡೈವರ್ಸಿಫೈಡ್ ಆಗಿರುತ್ತೆ, ಆ ಒಂದು ಅಡ್ವಾಂಟೇಜ್ ಇರುತ್ತೆ. Compare to direct stock investment ಇದು ಬೆಟರ್ ಆಗುತ್ತೆ. ಯಾಕಂದ್ರೆ ಸ್ಟಾಕ್ ಗಳ ಬಗ್ಗೆ ಅಥವಾ ಕಂಪನಿಗಳ ಬಗ್ಗೆ ಏನೂ ಗೊತ್ತಿಲ್ಲದೆ ಹೋಗಿ ಬೈ ಮಾಡಿ ಲಾಸ್ ಮಾಡೋದಕ್ಕಿಂತ ಅಥವಾ ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ಆಗುತ್ತೆ ಈ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು. ಅದೊಂದು ಅಡ್ವಾಂಟೇಜ್ ಅಥವಾ ಕಡಿಮೆ ರಿಸ್ಕ್ ಫ್ಯಾಕ್ಟರ್ ನಮ್ಗೆ ಇರುತ್ತೆ. ಇನ್ವೆಸ್ಟರ್ಸ್ ಏನ್ ಮಾಡಬಹುದು, ಎಸ್ಪೆಷಲಿ ಇದು ರಿಟೇಲ್ ಇನ್ವೆಸ್ಟರ್ಸ್ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾರೆ ಅನಲಿಸ್ಟ್. ಅದರಲ್ಲೂ ಎಸ್ಪೆಷಲಿ ಲಾಂಗ್ ಟರ್ಮ್ ಇದ್ರೆ ಮಾತ್ರ, ಫೈವ್, ಟೆನ್, ಫಿಫ್ಟೀನ್ ಇಯರ್ಸ್. ಹಾಗೆ ಇದು ಯಾರಿಗೆ ಸೂಟಬಲ್ ಆಗುತ್ತೆ ಅನ್ನೋದಕ್ಕೆ ಕೆಲವು ಎಕ್ಸಾಂಪಲ್ಸ್ ಅನ್ನ ಕೊಡ್ತಾರೆ, ನೋಡಬಹುದು. Bhatt believes what this could be beneficial for those who don't want to manage separate large cap, mid cap and small cap allocations and long term investors with high risk appetite. ಅಂದ್ರೆ ಯಾರಿಗೆ large cap, mid cap, small cap ಈ ರೀತಿ ಸಪರೇಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಇಷ್ಟ ಇಲ್ವೋ, ಒಂದೇ ಕಡೆ ನಮ್ಮ ಇನ್ವೆಸ್ಟ್ಮೆಂಟ್ ಇರಬೇಕು ಅಂತ ಬಯಸ್ತಾರೋ ಅಂತವ್ರು, ಜೊತೆಗೆ ಸ್ವಲ್ಪ ರಿಸ್ಕ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಒಂದೇ ಕಡೆ ಇನ್ವೆಸ್ಟ್ಮೆಂಟ್ ಇರ್ಲಿ ಅಂತ ಬಯಸೋರು ಇದನ್ನ ಚೂಸ್ ಮಾಡಬಹುದು ಅಂತಾರೆ. ಜೊತೆಗೆ ರಿಟರ್ನ್ಸ್ ಬಗ್ಗೆ especially top fifty to hundred companies ಏನಿರ್ತವೆ ಇವುಗಳ ಕಾಂಟ್ರಿಬ್ಯೂಷನ್ ದೊಡ್ಡ ಮಟ್ಟದಲ್ಲಿರುತ್ತೆ. ಅವುಗಳ ಪರ್ಫಾರ್ಮೆನ್ಸ್ ನ ಮೇಲೆ ಇಂಡೆಕ್ಸ್ ನ ರಿಟರ್ನ್ಸ್ ಡಿಪೆಂಡ್ ಆಗುತ್ತೆ. ಸಾವಿರ ಕಂಪನೀಸ್ ಇದ್ರೂ ಕೂಡ ಬಟ್ ಬಿಗ್ಗರ್ ಪಾರ್ಟ್ ಅನ್ನ ಪ್ಲೇ ಮಾಡೋದು ಅಪ್ ಟು ಹಂಡ್ರೆಡ್ ಕಂಪನೀಸ್. ಆನಂತರ ವೇಟೇಜ್ ತುಂಬಾನೇ ಕಡಿಮೆ ಇರುತ್ತೆ. ಹಾಗಾಗಿ ದೊಡ್ಡ ರೋಲ್ ಅನ್ನ ಪ್ಲೇ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಆಗಬಹುದು ಅಂತ ಹೇಳ್ತಾರೆ. ಹಾಗೆ ಶಾರ್ಟ್ ಟರ್ಮ್ ವ್ಯೂ ನಲ್ಲಿ ನೋಡುವಂತವ್ರಿಗೆ ಇದು ಸೂಟಬಲ್ ಅಲ್ಲ. ಏನಿದ್ರು long term minimum five years, maximum ನೀವು ಎಷ್ಟಾದ್ರೂ ಇಟ್ಕೊಳ್ಬಹುದು, ಅಂತವ್ರಿಗೆ ಮಾತ್ರ ಸೂಟಬಲ್ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಓವರ್ ಆಲ್ ಹೇಳೋದಾದ್ರೆ ಖಂಡಿತ ವೆಲ್ ಡೈವರ್ಸಿಫೈಡ್ ಆಗಿರುತ್ತೆ. ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. Large cap, mid cap, small cap ಎಲ್ಲಾ ಕಡೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಜೊತೆಗೆ ವೇರಿಯಸ್ ಫಂಡ್ಸ್ ಅನ್ನ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳುವಂತ ಅವಶ್ಯಕತೆ ಕೂಡ ಬೀಳೋದಿಲ್ಲ. ಇನ್ ಕೇಸ್ ಈ ಇಂಡೆಕ್ಸ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಆ ಒಂದು ಅಡ್ವಾಂಟೇಜಸ್ ಇರುತ್ತೆ. ಇನ್ನು ಡಿಸ್ಅಡ್ವಾಂಟೇಜಸ್ ಅಂದ್ರೆ ಎಸ್ಪೆಷಲಿ ಲಾಂಗ್ ಟರ್ಮ್ ವ್ಯೂ ಇಟ್ಕೊಳ್ಬೇಕು, ಶಾರ್ಟ್ ಟರ್ಮ್ ವರ್ಕ್ ಆಗುವಂತ ಚಾನ್ಸಸ್ ಕಡಿಮೆ, ಕಡಿಮೆ ಅನ್ನೋದಕ್ಕಿಂತ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ small cap, mid cap, micro cap stock ಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಸ್ವಲ್ಪ ಜಾಸ್ತಿ ರಿಸ್ಕ್ ಕೂಡ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಳ್ಳೋರ್ಗೆ ಖಂಡಿತ ಬೆಟರ್ ಆಗುತ್ತೆ ಈ ಆಪ್ಷನ್. ವೇರಿಯಸ್ ಫಂಡ್ಸ್ ಅನ್ನ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋದಕ್ಕಿಂತ ಒಂದೇ ಫಂಡ್ ಅಲ್ಲಿ ಎಲ್ಲ ಕೂಡ ಸಿಗುತ್ತೆ, ಆ ಒಂದು ಅಡ್ವಾಂಟೇಜ್ ಇದೆ. ಇಂಟ್ರೆಸ್ಟ್ ಇರೋರು ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಬಹುದು. ನಾಳೆಯಿಂದ ಓಪನ್ ಆಗ್ತಾ ಇದೆ, ಕ್ಲೋಸ್ ಆಗೋದು ಹತ್ತೊಂಬತ್ತಕ್ಕೆ. ಸಮಯ ಇದೆ, ಫಿಫ್ಟೀನ್ ಡೇಸ್ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.